ನಮಸ್ತೆ ಸ್ನೇಹಿತರೆ, KLN Updates ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ರಾಮ ಮಂದಿರದ ಉದ್ಘಾಟನೆಯನ್ನ ಟೀಕೆ ಮಾಡೋರು ಮಾಡ್ತಾ ಇರೋರು ಇನ್ನೂ ಮೊಸರಲ್ಲಿ ಕಲ್ಲನ್ನು ಹುಡುಕ್ತಾನೆ ಇದ್ದಾರೆ. ಅದರಲ್ಲೂ ನಮ್ಮ ಜನಪ್ರಿಯ ಮಾಜಿ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು, ಲೇಖಕರು, ಚಿಂತಕರು ಆದ ಎಂ ವೀರಪ್ಪ ಮೊಯ್ಲಿಯವರು ಪ್ರಧಾನಿ ಮೋದಿಯವರ ಉಪವಾಸದ ಬಗ್ಗೆ ಒಂದು ಪ್ರಶ್ನೆ ಎತ್ತಿದ್ದಾರೆ. ಇದೀಗ ಈ ವಿಷಯ ವ್ಯಾಪಕ ಚರ್ಚೆಯಲ್ಲಿದ್ದು, ನಿಜವಾಗ್ಲೂ ಅವರು 11 ದಿನ ಕಠಿಣ ಉಪವಾಸ ಮಾಡಿದ್ರ, ಇದು ಸತ್ಯನಾ ಅನ್ನೋ ಉತ್ತರಕ್ಕೆ ಹಾದಿ ಬೀದಿಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಈ ಪ್ರಶ್ನೆಯಿಂದ ಇಲ್ಲೊಬ್ಬ ಮಹಾತ್ಮರು ಬರೋಬ್ಬರಿ 21 ದಿನ ಕಾಲ ಉಪವಾಸ ಮಾಡಿದ್ರು. ಅದು ಸಹ ಇಂಥ ಚಿಂತಕರ ದೃಷ್ಟಿಯಲ್ಲಿ ಸುಳ್ಳಾಗುತ್ತಾ ಅನ್ನೋದನ್ನ ನಾವು ಕಾದು ನೋಡಬೇಕು. ಈ ಕುರಿತು ಈ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ KLN Updates ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಭವ್ಯವಾಗಿ ನಿರ್ಮಾಣವಾಗಿದೆ. ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡೋ ಅಂತಾಗಿದೆ. ಬಾಲರಾಮನ ಪ್ರಾಣ ಪ್ರತಿಷ್ಠೆಗೆ ಪ್ರಧಾನಿ ಮೋದಿಯವರು 11 ದಿನಗಳ ಕಾಲ ಕಠಿಣ ವ್ರತವನ್ನು ಕೈಗೊಂಡಿದ್ದರು. ಈ ವ್ರತದಲ್ಲಿ ಅವರು ಎಳನೀರನ್ನು ಬಿಟ್ಟು ಏನೂ ಸೇವಿಸಿರಲಿಲ್ಲ. ಆದರೆ ಏನೇ ಮಾಡಿದರೂ ಕೊಂಕನ್ನು ಹುಡ್ಕೊಂಬಂದು ಇದ್ದೇ ಇರ್ತಾರೆ. ಮಾಜಿ ಸಂಸದರು, ಮಾಜಿ CM, ಚಿಂತಕರು, ಲೇಖಕರು ಆದ ಎಂ ವೀರಪ್ಪ ಮೊಯ್ಲಿಯವರು ಪ್ರಧಾನಿ ಮೋದಿಯವರ ಉಪವಾಸದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅವರ ಮುಖ ನೋಡಿದ್ರೆ 11 ದಿನ ಉಪವಾಸ ಮಾಡ್ದಂಗೆ ಕಾಣಲಿಲ್ವಂತೆ. ನಿಜವಾಗ್ಲೂ ಅಷ್ಟು ದಿನ ಉಪವಾಸ ಮಾಡಿದವರು ಉಳಿತಾರ ಅನ್ನೋ ಹೇಳಿಕೆ ನೀಡಿದರು. ಇದು ವ್ಯಾಪಕ ಚರ್ಚೆಗೂ ಕಾರಣವಾಯಿತು. ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ನೋಡೋದಾದರೆ, ನಿಜವಾಗ್ಲೂ ಉಪವಾಸ ಅಂದರೆ ಏನು? ಉಪವಾಸದ ವೇಳೆ ಏನನ್ನು ಸೇವಿಸ್ಬೋದು? ಒಬ್ಬ ಮನುಷ್ಯ ಎಷ್ಟು ದಿನ ಉಪವಾಸ ಮಾಡ್ಬೋದು ಅನ್ನೋದಕ್ಕೆ ಉತ್ತರ ಮುಂದೆ ನೋಡೋಣ. ಸ್ನೇಹಿತರೆ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದಿಂದ ಬರೀ ಭಾರತವಷ್ಟೇ ಅಲ್ಲ, ವಿಶ್ವದಾದ್ಯಂತ ಇರೋ ಹಿಂದೂಗಳ ಶತಮಾನಗಳ ಕನಸು ನನಸಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ಉದ್ಘಾಟನೆಯಾಗಿದೆ. ಇದಕ್ಕಾಗಿ ಶ್ರಮಿಸಿದವರು, ಜೀವ ತೆತ್ತವರು, ಹೋರಾಡಿದವರು, ಸಂಕಷ್ಟ ಅನುಭವಿಸಿದವರು, ಸರ್ವಸ್ವವನ್ನು ತ್ಯಾಗ ಮಾಡಿದವರು ಅದೆಷ್ಟೋ ಮಂದಿ ಇದ್ದಾರೆ. ಇವರೆಲ್ಲರ ಕನಸು ನನಸು ಮಾಡಲು ಮುಂದಾದ ಪ್ರಧಾನಿ ಮೋದಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಕಾರ್ಯ ನಡೆಸಿದ್ದಾರೆ. 11 ದಿನಗಳ ಕಾಲ ಕಠಿಣ ವ್ರತ ಕೈಗೊಂಡಿದ್ದ ಪ್ರಧಾನಿ ಬರೀ ಎಳನೀರನ್ನು ಬಿಟ್ಟು ಏನನ್ನೂ ಸೇವಿಸದೆ ರಾಮ ಸೇವೆ ಮಾಡಿದ್ದಾರೆ. ಆದರೆ ಪ್ರಧಾನಿ ಉಪವಾಸದ ಬಗ್ಗೆ ಕರ್ನಾಟಕದ ಮಾಜಿ ಸಿಎಂ veerappa moily ಅನುಮಾನ ವ್ಯಕ್ತಪಡಿಸಿದ್ದಾರೆ. ಮನುಷ್ಯನೊಬ್ಬ 11 ದಿನ ಉಪವಾಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂದಿದ್ದಾರೆ. ಇನ್ನು ಸಾಮಾನ್ಯವಾಗಿ ಉಪವಾಸ ಅಂದರೆ ಏನನ್ನು ತಿನ್ನದೆ ಕುಡಿಯದೆ ದೇವರ ಧ್ಯಾನ ಮಾಡೋದು. ಉಪವಾಸ ಅತ್ಯಂತ ಹಳೆಯ ಅಭ್ಯಾಸ. ಪ್ರಪಂಚದಾದ್ಯಂತ ಹೆಚ್ಚಿನ ಕಡೆಗಳಲ್ಲಿ ಇದು ಆಚರಣೆಯಲ್ಲಿದೆ. ನಿಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸೋದು ಇದರ ಉದ್ದೇಶ. ಇದರಲ್ಲಿ ಹಸಿವನ್ನು ನಿಗ್ರಹಿಸಿ ನೀರು ಮತ್ತು ಆಹಾರವನ್ನು ತಿನ್ನದೇ ಇರಬೇಕಾಗುತ್ತೆ. ಉಪವಾಸದಿಂದ ನಮ್ಮ ದೇಹಕ್ಕೆ ಹಲವು ಲಾಭನೂ ಸಿಗುತ್ತೆ. ಉಪವಾಸದ ಸಂದರ್ಭದಲ್ಲಿ ದೇಹವು ಪ್ರಾಥಮಿಕವಾಗಿ ಸತ್ತ ಜೀವಕೋಶಗಳು, ಬಾಹ್ಯ ಅಂಶಗಳು ಮತ್ತು ಕೊಬ್ಬಿನ ಕೋಶಗಳನ್ನು ದೇಹದಲ್ಲಿ ಕರಗಿಸುತ್ತೆ.
ದೇಹವು ಸಾಕಷ್ಟು ಸೂಕ್ಷ್ಮ ಪೋಷಕಾಂಶಗಳನ್ನು ಸಂಗ್ರಹಿಸೋದ್ರಿಂದ ಅದು ಅವುಗಳನ್ನು ಸಂಗ್ರಹಿಸಿದ ಸ್ಥಳದಿಂದ ತೆಗೆದುಕೊಂಡು ಅದನ್ನು ಅಗತ್ಯವಿರುವಂತೆ ಬಳಸಿಕೊಳ್ಳುತ್ತೆ. ಇದರಿಂದ ಆರೋಗ್ಯಕ್ಕೂ ಲಾಭ ಆಗುತ್ತೆ. ಉಪವಾಸದ ಸಮಯದಲ್ಲಿ ನಿಮ್ಮ ಮಾನಸಿಕ ಆರೋಗ್ಯಕ್ಕೂ ಉಪಯೋಗ ಆಗುತ್ತೆ. ಮೊದಲ ದಿನಗಳು ಕಳೆದ ನಂತರ ನೀವು ಹೆಚ್ಚು ಶಾಂತರಾಗಿರ್ತೀರ. ನಿಮ್ಮ ಮೆದುಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ. ನಿಮ್ಮ ಕಣ್ಣುಗಳು ಉತ್ತಮಗೊಳ್ಳುತ್ತೆ. ನಿಮ್ಮ ರುಚಿ ಮತ್ತು ಮೂಗು ತುಂಬ ಸೂಕ್ಷ್ಮವಾಗಿರುತ್ತೆ. ಆಹಾರವಿಲ್ಲದೆ ಬದುಕುವ ಕಾಲಾವಧಿ ಇನ್ನೂ ನಿಖರವಾಗಿಲ್ಲ. ಇದು ಪ್ರತಿಯೊಬ್ಬ ವ್ಯಕ್ತಿಯ ವಿಚಾರದಲ್ಲೂ ವಿಭಿನ್ನವಾಗಿರುತ್ತೆ. ನಿಮ್ಮ ಆರಂಭಿಕ ದೇಹದ ತೂಕದಂತಹ ವೈಯಕ್ತಿಕ ಅಂಶಗಳು ಒಂದು ಪಾತ್ರ ವಹಿಸುತ್ತೆ. ಉಪವಾಸ ಮಾಡುವವನ ವಯಸ್ಸು, ತೂಕ, ಮಾನಸಿಕ ಸ್ಥಿರತೆ, ದೈಹಿಕ ಸಾಮರ್ಥ್ಯ, ಆರೋಗ್ಯ ಇತ್ಯಾದಿಗಳನ್ನು ಪರಿಗಣಿಸಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ಹೇಳೋದಾದರೆ ಸಾಕಷ್ಟು ನೀರು ಕುಡಿದರೆ ಅಥವಾ ಎಳ್ನೀರಿನಂತಹ ದ್ರವ ಪದಾರ್ಥ ಸೇವಿಸಿದರೆ ಆಹಾರವಿಲ್ಲದೆ ಹೆಚ್ಚು ಕಾಲ ಬದುಕಬಹುದು. ಇನ್ನೊಂದ್ಸಲ ಹೇಳ್ತೇನೆ ನೋಡಿ, ಸಾಮಾನ್ಯವಾಗಿ ಹೇಳೋದಾದರೆ ಸಾಕಷ್ಟು ನೀರು ಕುಡಿದ್ರೆ ಅಥವಾ ಎಳ್ನೀರಿನಂತಹ ದ್ರವ ಪದಾರ್ಥ ಸೇವಿಸುವ ಮೂಲಕ ಆಹಾರವಿಲ್ಲದೆ ಹೆಚ್ಚಿನ ಕಾಲ ಬದುಕಬಹುದು. ಆಹಾರವನ್ನು ತಿನ್ನದೆ ನೀರಿನ ಬದಲು ಎಳೆನೀರು ಕುಡಿದು ಪ್ರಧಾನಿ ಮೋದಿ 11 ದಿನ ಉಪವಾಸ ಮಾಡಿದ್ದಾರೆ. ಎಳನೀರು ದೇಹದಲ್ಲಿನ ನೀರಿನ ಅಂಶವನ್ನು ಸಮತೋಲನದಲ್ಲಿರಿಸುತ್ತೆ. ಸಾಕಷ್ಟು ಖನಿಜ, ಲವಣ ಮತ್ತು ಸಕ್ಕರೆ ಅಂಶವನ್ನು ಹೊಂದಿರುತ್ತೆ. ದೈಹಿಕ ಚಟುವಟಿಕೆಯಿಂದ ನಮ್ಮ ದೇಹದಲ್ಲಿ ನಷ್ಟವಾಗುವ ಸೋಡಿಯಂ ಮತ್ತು ಪೊಟ್ಯಾಸಿಯಂ ಅನ್ನು ಕೂಡ ಸುಸ್ಥಿತಿಯಲ್ಲಿಡಲು ಸಹಕರಿಸುತ್ತೆ. ಎಳನೀರು ಹೃದಯದಲ್ಲಿ ರಕ್ತ ಸಂಚಾರ ಸುಗಮವಾಗಿಸಿ ಅದರ ನಾಳಗಳಲ್ಲಿ ಕೆಟ್ಟ ಕೊಬ್ಬು ಶೇಖರಣೆಯಾಗುವುದನ್ನು ತಡೆದು ಒಳ್ಳೆ ಕೊಬ್ಬಿನ ಅಂಶ ಹೆಚ್ಚು ಮಾಡುವುದರ ಮೂಲಕ ದೇಹಕ್ಕೆ ಶಕ್ತಿ ಒದಗಿಸುತ್ತೆ. ಎಳನೀರು ಕುಡಿದು ಉಪವಾಸ ಮಾಡಿದರೆ ದೇಹದಲ್ಲಿನ ಅನಗತ್ಯ ತೂಕವೆಲ್ಲ ನಿರ್ನಾಮವಾಗುತ್ತೆ. ಮೂತ್ರಪಿಂಡದ ಕಾರ್ಯಕ್ಷಮತೆ ಹೆಚ್ಚಾಗುತ್ತೆ. ಹೀಗಾಗಿ ಮೋದಿ ಎಳನೀರು ಕುಡಿದು 11 ದಿನ ಉಪವಾಸ ಮಾಡಿರೋದಕ್ಕೆ ಸಾಧ್ಯ ಆಗಿದೆ. ಇನ್ನು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಕಾರಣೀಭೂತರಾದ ಮಹಾತ್ಮ ಗಾಂಧೀಜಿಯವರು ಸಹ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ 21 ದಿನಗಳ ಕಾಲ ಸುದೀರ್ಘ ಉಪವಾಸ ಮಾಡಿದ್ರು. ಅವರು ಸಹ ತಮ್ಮ 74ನೇ ವಯಸ್ಸಿನಲ್ಲಿ 21 ದಿನಗಳ ಕಾಲ ಸಂಪೂರ್ಣ ಉಪವಾಸ ಮಾಡಿದ್ರು. ಈ ವೇಳೆ ಅವರು ಸೇವಿಸಿದ್ದು ಬರೀ ನೀರು ಮಾತ್ರ ಅನ್ನೋದನ್ನ ಇತಿಹಾಸ ಪುಟಗಳು ಹೇಳ್ತವೆ. ಆದರೆ ನಮ್ಮ ಮಾಜಿ ಸಿಎಂ Moily ಅವರ ಮಾತನ್ನು ಕೇಳಿದ್ರೆ ಅವರು ಚಿಂತಕರು, ಲೇಖಕರು ಸಹ ಆಗಿದ್ದಾರೆ. ಇದು ಅವರ ಗಮನಕ್ಕೆ ಬರಲಿಲ್ಲ ಅನ್ನೋದು ಸ್ವಲ್ಪ ಬೇಜಾರಾಗಿದೆ. ಆದರೆ ಅಂತ ಹಿರಿಯರೇ ಮಾಹಿತಿ ಇಲ್ಲದ ಹೇಳಿಕೆ ಕೊಡೋದನ್ನ ಈಗಿನವರು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಅಂದು ಮಹಾತ್ಮ ಗಾಂಧೀಜಿಯವರು ಮಾಡಿದ ಉಪವಾಸವನ್ನು ಸಹ ಪ್ರಶ್ನೆ ಮಾಡೋ ಜನ ಹುಟ್ಕೊಂತಾರೆ ಅನ್ನೋದ್ರಲ್ಲಿ ಯಾವುದೇ ಅಚ್ಚರಿ ಪಡಬೇಕಾಗಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.